Hello everyone, ಇನ್ನೊಂದು ವ್ಲಾಗ್ ಜೊತೆ ನಿಮ್ಮ ಮುಂದೆ ಬಂದೀನಿ. ಯಾರಿಗೆಲ್ಲ ನನ್ನ ವೀಡಿಯೋ ಅಲ್ಲಿ ನನ್ನ ಚಾನಲಲ್ಲಿ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇನ್ನು ಇಷ್ಟು ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ. ನಾನು ನಿನ್ನೆ ಒಂದು ನಿನ್ನೆ ಮೊನ್ನೆ ಬ್ಲಾಗ್ ಒಂದ್ರಾಗ ಒಂದು ಹೇಳಿದ್ದೆ ನಾನು, ಪೂಜೆ ಅದ ಯಾರಿಗಾನ ಗೊತ್ತಿದ್ರೆ ಕಮೆಂಟ್ ಮಾಡಿರಿ ಅಂತ. ಬಟ್ ಯಾರು ಕಮೆಂಟು ಮಾಡಿಲ್ಲ, ಸುಮ್ಮ ಏನು ಅಂದು ಕಮೆಂಟ್ ಅಸಲೇ ಮಾಡಿಲ್ಲ. ಅದ್ರ ಸಲುವಾಗಿ ಏನು ಪೂಜೆ ಏನಿಲ್ಲ ಅಂತ ನಾನು ಈ ವ್ಲಾಗ್ನಾಗ ಹೇಳ್ಕೊಡ್ತೀನಿ, ಹೇಳ್ತೀನಿ. ಈ ವ್ಲಾಗ್ ಕಂಟಿನ್ಯೂ ನೋಡಿರಿ ಲಾಸ್ಟ್ವರೆಗೂ, ಓಕೆನಾ? ನಾವು ಆ ಪೂಜೆ ಸಲುವಾಗಿ ಯಾವ ಥರ ರೆಡಿ ಆಗಿದ್ದೇವೆ, ಎಷ್ಟೆಲ್ಲ ಕಷ್ಟ ಹಡಬಿಡಿ ಗಡಿಬಿಡಿ ಎಲ್ಲ ಆಯಿತು ಅಂತ ನಾನು ಈ ವ್ಲಾಗ್ನಾಗ ಹೇಳ್ತೀನಿ. ಇನ್ನು ಆ್ಯಕ್ಚುಲಿ ಇದು ಬಂದು ಸಂಡೇ ವ್ಲಾಗು, ಸಂಡೇ ಮಾರ್ನಿಂಗೆ ಅಂದ್ರೆ ಸಂಡೇ ದಿನವೇ ಪೂಜೆ ಇತ್ತು. ಹಾಗಾಗಿ ಇನ್ನು ಸಂಡೇ ಆದ ಪೂಜೆ ಆದಂತಂದೇ ನಾನು ನಿನ್ನೆ ನೈಟೇ ಸ್ಯಾಟರ್ಡೆ ನೈಟೇ ಇಡ್ಲಿ ಇಡ್ಲಿ ರವೆ ಎಲ್ಲ ಮಾಡಿಟ್ಕೊಂಡಿದ್ದೆ ಇಡ್ಲಿಗೆ ಹಾಕ್ಲಕ್ಕಂತಂದು. ಮತ್ತು ಚಟ್ನಿ ಭೀ ನೈಟೇ ರುಬ್ಬಿಟ್ಕೊಂಡಿದ್ದೆ, ಯಾಕಂದ್ರೆ ನಂದು ಮಿಕ್ಸರ್ ಡಬ್ಬಿ ಖರಾಬ್ ಆಗ್ಯದ. ಹಾಗಾಗಿ ನಮ್ಮ ಓನರ್ ಬಲ್ಲಿ ತಂದು ಮಿಕ್ಸರ್ ಡಬ್ಬಿಲಿಂದ ಮತ್ತು ಮುಂಜಾನೆ ಭೀ ಜಲ್ದಿ ಆಯ್ತದ ಅಂತಂದು ಆ್ಯಕ್ಚುಲಿ ಚಟ್ನಿ ಅಷ್ಟು ರುಬ್ಕೊಂಡು ಫ್ರಿಜ್ನಾಗ ಇಟ್ಬಿಟ್ಟಿದ್ದೆ. ಈಗ ಮುಂಜಾನೆ ಎದ್ದು ಏನೋ ಒಂದು ಕಡೆ ನೀರಿಟ್ಟು ನಮ್ಮ ಅಂದರೆ ಆ್ಯಕ್ಚುಲಿ ಮುಂಜಾನೆ ಏಳಕ್ಕಂದ್ರೆ ನಾನು ಒಂದು ಐದು ಗಂಟೆಗೆ ಅಲಾರಾಮ್ ಇಟ್ಟೀನಿ. ಎದ್ದಿದ್ದು ಸುದ್ದಕ್ಕೆ ನಾನು ಎದ್ದು ಅಲಾರ ಏಳತ್ತಿ ಅಂದರೆ ಎದ್ದಿದ್ದ ನಮ್ಮ ಮನೆಯವರು ಈಟ್ ಜಲ್ದಿ ಎದ್ದು ಏನು ಮಾಡ್ತಿ, ಎಲ್ಲ ಮಾಡಿಟ್ಟಿದ್ದಲ್ವ ಏನು ಮಾಡ್ತಿ ಅಂತಂದರು. ಹಾಗೆ ಮಕ್ಕೊಂಡ್ಬಿಟ್ಟಿನಿ. ಪೂರ್ತಿ ಆರೂವರೆಗೆ ಎದ್ದೀನಿ. ನಾವು ಹೋಗೋದು ಎಂಟೂವರೆಗೆ, ನಾನು ಎದ್ದಿದ್ದು ಆರೂವರೆಗೆ. ಇನ್ನು ರೆಡಿ ಆಗಬೇಕು, ಅದು ಮಾಡಬೇಕು, ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ಏಳಿದ ತಕ್ಷಣ ನೀರಿಟ್ಟ, ಒಂದು ಕಡೆ ಇಡ್ಲಿಗೆ ಹಾಕ್ದೆ, ಇನ್ನೂ ಒಂದು ಕಡೆ ಚಟ್ನಿ ಬಗಾರ್ ಹಾಕ್ಕೊಂಡೆ. ಇನ್ನು ನಾನು ಕಸ ಅದು ಹುಡ್ಗತನ ನಮ್ಮ ಮನೆಯವ್ರಿಗೆ ಎಬ್ಸಿ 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 ಸಾಕಾಗೋಯ್ತು. ಯಾಕಂದ್ರೆ ನಮ್ಮ ಮನ್ಯಾಗ ಎಲ್ಲಿಗಾರ ಹೋಗೋದಿತ್ತು, ಈಗ ಊರಿಗೆ ಹೋಗೋದಿತ್ತು, ಏನಾರ ಪೂಜೆ ಇತ್ತು, ಅದು ಇತ್ತಂದ್ರೆ ಎಬ್ಸೋದೇ ಮೇನ್ ಕಠಿಣ ಅದ ನನ್ಗೆ. ಯಾಕಂದ್ರೆ ಡೈಲಿ ಏಳಂದ್ರೆ ಏಳ್ತಾರೆ, ಬಟ್ ಎಲ್ಲಿಗಾರ ಹೋಗೋದಿತ್ತಂದ್ರೆ ಇನ್ನೂ ಇಷ್ಟು ಹೆಚ್ಚಿಗೆ ಮಲ್ಕೋತಾರೆ. ಹಾಗಾಗಿ ಇನ್ನು ಎದ್ದಿದ್ದು ಹಿಡ್ದು ಅಮ್ಮಗೆ ಎಬ್ಸು, ಜಾನುಗೆ ಎಬ್ಸು, ನಮ್ಮ ಮನೆಯವ್ರಿಗೆ ಇನ್ನು ಅವರಿಬ್ರು ನನ್ನ ಮಕ್ಕಳು ಹೇಳ್ತಾರೇನೋ ಖರೆ, ನನ್ನ ಗಂಡರ ಅಸಲು ಹೇಳಲ್ಲರು. ಹಾಗಾಗಿ ಅವ್ರಿಗೆ ಎಬ್ಸೋದು ಮೇನ್. ಮತ್ತು ನಾನು ಕೆಲಸ ಮಾಡ್ಲತ್ರ ನಡ್ಬರ್ ನಡ್ಬರ್ಕ ಬಂದು ನಿಂದ್ರದು, ನನ್ನ ಮುಂದೆ ಬಂದು ನಿಂದ್ರದು. ಯಾಕಂದ್ರೆ ನಂಗೆ ಗಡಿಬಿಡಿ ಇರ್ತದಲ್ವ, ಯಾರಿಗಾದ್ರೂ ಭೀ ಗಡಿಬಿಡಿ ಇದ್ದಾಗ ಸ್ವಲ್ಪ ಸಿಟ್ಟದು ಬರ್ತದೆ. ಹಾಗಾಗಿ ನಂಗೆ ಮುಂದೆ ಬೇಕಂದ್ರೆ ನಂಗೆ ಸಿಟ್ಟು ತರಿಸ್ಬೇಕಂತ ನನ್ನ ಮುಂದೆ ಬಂದು ನಿಂದ್ರದು, ಅದು ಮಾಡೋದು ಮಾಡ್ತಾರೆ ಕಂಪಲ್ಸರಿ. ಈ ಥರ ಗಡಿಬಿಡಿ ಇದ್ದಾಗ ಬೈಸ್ಕೊತಾರೆ ನನ್ನ ಕೈಲಿ. ಇನ್ನು ಆಲ್ರೆಡಿ ನಾನು ನೀರು ಇಟ್ಟಿದ್ದಲ್ವ, ಅಮ್ಮಂದು ಬಾತ್ರೂಮ್ ಎಲ್ಲ ಮುಗಿಸ್ಕೊಂಡಿದ್ಮೇಲೆ ಆಕಿಗೆ ಸ್ನಾನ ಮಾಡೀನಿ. ಯಾಕಂದ್ರೆ ಮೇನ್ ಆಕಿಗೆ ರೆಡಿ ಮಾಡೋದು ಅಂತಂದು ಆಕಿಗೆ ಸ್ನಾನ ಮಾಡಿ ಬಿಟ್ಕೊಟ್ಟೀನಿ. ಹಾಗೆ ಜಾನು ಭೀ ಎದ್ದಳು, ಆಕಿ ಭೀ ಬಾತ್ರೂಮ್ ಎಲ್ಲ ಮುಗಿಸಳು. ಇಬ್ಬರಿಗೂ ಸ್ನಾನ ಮಾಡಿಸಿ ಅವರಿಬ್ರಿಗೆ ನಮ್ಮ ಮನೆಯವ್ರಿಗೆ ಹೇರ್ ಡ್ರೈ ಮಾಡಂತಂದು ಬಿಟ್ಕೊಟ್ಟೀನಿ. ನಾನು ಈ ಕಡೆ ಇಡ್ಲಿ ಅದು ಹಾಕಿದ್ದಲ್ವ, ಅಲ್ಲಿ ತನಕ ಅವ್ರಿಬ್ರಿಗೆ ಸ್ನಾನ ಮುಗ್ಸೋದು ಇಡ್ಲಿ ಆಗಿತ್ತು. ಒಂದು ಪ್ಲೇಟು ಅಂದ್ರೆ ತೆಗ್ದಿಡ್ಲತ್ತೀನಿ, ಮತ್ತೊಂದು ಟ್ರಿಪ್ ಹಾಕ್ಲತ್ತೀನಿ. ಒಂದು ಸರ್ತಿ ನಾವು ಇಲ್ಲಿ ಮನ್ಯಾಗ ಟಿಫಿನ್ ಮಾಡ್ಲಕ್ಕಾಯ್ತದ, ಇನ್ನೊಂದು ಸ್ವಲ್ಪ ಟಿಫಿನ್ ಒಯ್ಲಕ್ಕಾಯ್ತದ. ಯಾಕಂದ್ರೆ ಬೆಳಗ್ಗೆ ಬೆಳಗ್ಗೆ ನಡೆದಿದ್ದೇವೆ, ಮಕ್ಕಳು ಇಲ್ಲಿ ಎಷ್ಟು ತಿಂತಾರೋ ಇಲ್ಲೋ ಗೊತ್ತಿಲ್ಲ, ಮತ್ತು ಅಲ್ಲಿ ನಮ್ಗೆ ಎಷ್ಟಕ್ಕೂ ಆಯ್ತದೋ ಗೊತ್ತಿಲ್ಲ ಪೂಜೆ ಆಗ್ಲಕ್ಕ. ಹಾಗಾಗಿ ನಾನು ಸ್ವಲ್ಪ ಬಾಕ್ಸಿಗೆ ಹಾಕೊಂಡು ಹೋಗ್ಬೇಕು ಇಡ್ಲಿ ಚಟ್ನಿ ಅಂತಂದು ಇನ್ನೊಂದು ಸರ್ತಿ ಹಾಕೀನಿ. ಇಲ್ಲಾಂದ್ರೆ ಒಂದು ಸರ್ತಿಗೆ ನಮ್ಗೆ ನಾಲ್ಕು ಮಂದಿಗೆ ಸಾಕಾಯ್ತದ, ಬಟ್ ಇನ್ನೊಂದು ಟ್ರಿಪ್ ಹಾಕೀನಿ ತೊಗೊಂಡು ಒಯ್ಬೇಕಂತಂದು. ಇನ್ನು ನಾನು ಈ ಕಡೆ ಚಟ್ನಿ ಎಲ್ಲ ರೆಡಿ ಮಾಡಿ ಇಲ್ಲ ಇನ್ನೊಂದು ಸರ್ತಿ ಇಡ್ಲಿ ಹಾಕತನ ನಮ್ಮ ಮನೆಯವರು ಹೇರ್ ಡ್ರೈ ಮಾಡತ್ತಿರು. ಸ್ವಲ್ಪ ಅಮ್ಮಗೆ ಹೇರ್ ಡ್ರೈ ಕಮ್ಮಿ ಮಾಡಂತ ಹೇಳಿದ್ದ, ಯಾಕಂದ್ರೆ ಆಕಿನ ಕೂದಲು ತೋಲು ಡ್ರೈ ಅದು ಅಂದ್ರೆ ಮತ್ತೆ ಹಿಕ್ಲಾಕ ಪ್ರಾಬ್ಲಮ್ ಆಯ್ತದ ಅಂತಂದು. ಇನ್ನು ಅವ್ರಿಬ್ರಿಗೆ ನಾಷ್ಟ ಕೊಟ್ಟು ನಾನು ಸ್ನಾನ ಮುಗಿಸ್ಕೊಂಡು ಬಂದಿದ್ದೆ. ನಾನು ಸ್ನಾನ ಮುಗಿಸ್ಕೊಂಬತನ ನನ್ನ ಮಕ್ಕಳಿಬ್ರಿಗೂ ತಿಂಬದಾಗಿತ್ತು. ನಾನು ಸ್ನಾನ ಮುಗಿಸ್ಕೊಂಡು ಸೀರೆ ಅದು ಹಾಕ್ಕೊಂಡು ಬಿಟ್ಟಿದ್ದೆ, ಯಾಕಂದ್ರೆ ನಾವು ಟ್ರೆಡಿಷ್ನಲ್ ಆಗಿ ಹೋಗಬೇಕು. ನನ್ನ ಮಗಳಿಗೆ ಭೀ ಟ್ರೆಡಿಷ್ನಲಾಗೆ ರೆಡಿ ಮಾಡಂದರೆ ಇವತ್ತು. ಅಂದ್ರೆ ಪಟ್ಟು ಲಂಗ ಜಾಕೆಟು ಮತ್ತು ಉದ್ದಕ್ಕೂ ಜಡಿ ಇರ್ತದಲ್ವ ಚೌರಿದು, ಅದು ಹಾಕಬೇಕು. ಮತ್ತು ಏನು ನಮ್ಮ ಮನೆಗೆ ಏನೇನು ಇರ್ತಾವೆ ಜ್ಯುವೆಲರಿ ಅವೆಲ್ಲ ಹಾಕಿ ರೆಡಿ ಮಾಡಬೇಕು ಟ್ರೆಡಿಷ್ನಲ್ ಆಗಿ. ಮತ್ತು ನಾವು ತಂದೆ ತಾಯಿ ಭೀ ರೆ ಟ್ರೆಡಿಷ್ನಲ್ ಆಗಿ ಹೋಗಬೇಕು. ಡ್ರೆಸ್ಸು ಅದು ಏನೂ ಅಲೋ ಇರಲಿಲ್ಲ. ಹಾಗಾಗಿ ನಾನು ಇವತ್ತು ಸ್ಯಾರಿ ಕ ಹಾಕೋಬೇಕಂತ ಸ್ಯಾರಿ ಹಾಕ್ಕೊಂಡೀನಿ. ಇನ್ನು ಅಂದ್ರೆ ಫಸ್ಟ್ ನನ್ನ ಸ್ಯಾರಿ ಹಾಕೊಂಡಂದ್ರೆ ಕೆಲಸ ಮುಗಿತದ, ಅರ್ಧ ಕೆಲಸ ಹೆಣ್ಮಕ್ಳಿಗೆ ಅಂದ್ರೆ ಸ್ಯಾರಿ ಹಾಕೊಂಬೋದು. ಅದ್ರ ಸಲುವಾಗಿ ನಾನು ಈ ಕಡೆ ಫಸ್ಟ್ ಸ್ಯಾರಿ ಹಾಕ್ಕೊಂಡು ಇನ್ನು ಆಮೇಲೆ ಇನ್ನು ಹಿಂದಿನ ಸರಿ ನಾನು ರೆಡಿ ಆದರೂ ಬರ್ತದೆ, ಫಸ್ಟ್ ಅಮ್ಮಗೆ ರೆಡಿ ಮಾಡಾಮಿ ಅಂತಂದು. ಯಾಕಂದ್ರೆ ಆಕಿಂದು ನಾಷ್ಟ ಭೀ ಆಗಿತ್ತು, ಜಾನು ಇನ್ನೂ ತೆಗಿಲಿಲ್ಲ ತಿಳು. ಹಾಗಾಗಿ ಈಕಿಂದು ಫಸ್ಟ್ ರೆಡಿ ಮಾಡಮಂತ ಫಸ್ಟು ಹೇರ್ ಸೆಟ್ ಮಾಡ್ಲತ್ತೀನಿ, ಅಂದ್ರೆ ಕೂದಲು ಹಿಕ್ಲತ್ತೀನಿ ನಾನು ಆಕಿಗೆ ಸ್ವಲ್ಪ ಡಿಸೈನ್ ಆಗಿ ಹಿಕ್ಕುರ್ ಭೀ ಟ್ರೆಡಿಷ್ನಲ್ ಆಗಿ ಕಾಣ್ಬೇಕಂತಂದು. ಇನ್ನು ಆಕಿನ ಫೇಸಿಗೆ ಅದು ಸೆಟ್ ಆಗಪ್ಲೆ ಇರಬೇಕು ಅಂತ ಹಿಕ್ಲತ್ತೀನಿ. ಯಾಕಂದ್ರೆ ನನ್ನ ಮಗಳಿಗೆ ಹಿಂಗೆ ಸೈಡ್ ಬೇತುಲಾಲಿ ಆಯಿತು, ಆಲ್ರೆಡಿ ಡೈಲಿ ಬೇತುಲು ತೆಕ್ಕೋತಾಳೆ, ಸೈಡ್ ಬೇತುಲಾದರೂ ಬರ ಚಂದ ಅನ್ಸಲ್ಲ. ಹಾಗಾಗಿ ಆಕಿಗೆ ಬ್ಯಾಕ್ ಸೈಡೇ ತೆಗಿಲತ್ತೀನಿ. ಮತ್ತು ನಾನು ಚೌರಿ ಹಾಕಬೇಕು, ಹಾಗಾಗಿ ಟ್ರೆಡಿಷ್ನಲ್ ಆಗಿ ರೆಡಿ ಆಗಬೇಕಲ್ವ, ಆಕಿನ ಫೇಸಿಗೆ ಸೆಟ್ ಆಗಪ್ಲೆ ರೆಡಿ ಮಾಡ್ಲತ್ತೀನಿ. ಇನ್ನು ಈ ಕಡೆ ನಾನು ರೆಡಿ ಮಾಡತನ, ಆಕಿಗೆ ರೆಡಿ ಮಾಡತನ ಮನೆಯವ್ರದು ಸ್ನಾನ ಮಾಡ್ಕೊಳಕ್ಕೆ ಹೋಗಿರು, ಬಾ ಬ್ರಷ್ ಅದು ಮಾಡಿ. ಇನ್ನು ಅವರು ಸ್ನಾನ ಅದು ಮುಗಿಸ್ಕೊಂಬರತನ ನಾನು ಈಕಿಗೆ ರೆಡಿ ಮಾಡ್ಲತ್ತೀನಿ. ಮೇನ್ ಕಷ್ಟ ಆಗಿದ್ದು ನನಗೇನಂದ್ರೆ ಆಕಿಗೆ ರೆಡಿ ಮಾಡೋದ್ರಾಗ ಅಂದ್ರೆ ಮೇನ್ ಹೆ ಕೂದಲು ಹಿಕ್ಕದು, ಚೌರಿ ಹಾಕಿ ಕೂದಲು ಉದ್ದಕ್ಕೆ ಜಡಿ ಮಾಡೋದು. ಯಾಕಂದ್ರೆ ನಾನು ಅಂದ್ಕೊಂಡೇ ಇರಲಿಲ್ಲ, ಯಾಕಂದ್ರೆ ಆಕೆ ಅನ್ ಅಂದ್ರೆ ಡ್ಯಾನ್ಸ್ ಕ್ಲಾಸಿಗೆ ಹಾಕಬೇಕು ಅಂತಿತ್ತು, ಬಟ್ ಇಷ್ಟು ಜಲ್ದಿ ಏನೋ ಚೌರಿ ಹಾಕಬೇಕು ಅದು ಹಾಕಬೇಕು ನನ್ನ ಮೈಂಡ್ನಂಗೆ ಬಂದಿರಲಿಲ್ಲ. ಹಾಗಾಗಿ ನಾವು ಕೂದಲು ಕಟ್ ಮಾಡಿಸಿದ್ದೇವೆ. ಈಗಂದ್ರೆ ಮೇನ್ ಕೂದಲು ಹಾಕೋದೆ, ಚೌರಿ ಹಾಕೋದೆ ಬಂದದ. ಇನ್ನು ಅದು ಕೂದಲು ಸ್ವಲ್ಪ ಅವಲ್ವ ಆಕಿಂದು, ಅದು ಚೌರಿ ಯಾಕಡೆ ಭೀ ಸೆಟ್ ಆಗಲ್ಲಪ್ಲೆ ನಿಂದ್ರಲತ್ತಿದ್ದಿಲ್ಲ. ಹಾಗಾಗಿ ಒಂದು ಸರ್ತಿ ನಾವು ಈಗ ನಾರ್ಮಲ್ ನಮ್ಮ ಜಡಿಗೆ ನಮ್ಮ ಕೂದ್ಲಿಗೆ ಹೆಂಗೆ ಚೌರಿ ಹಾಕ್ತೇವಲ್ವ ಆ ಥರ ಹಾಕ್ಲಕ್ಕೆ ಹೋದ, ಬಟ್ ಚೌರಿಕೆ ಸಾತ್ ಹುಚ್ಚ ಹೊಂಟದ. ಯಾಕಂದ್ರೆ ಆಕಿಂದು ಹೇರು ಶಾರ್ಟ್ ಅವ, ಮತ್ತು ಅದ್ರಾಗ ಬೇರೆ ಈಗ ನಾವು ಹೇರ್ ಡ್ರೈ ಮಾಡಿದ್ದೇವಲ್ವ, ಹೆಡ್ ಹಾ ತಲೆ ತೊಳೆದು ಮತ್ತು ಹೇರ್ ಡ್ರೈ ಮಾಡಿ ಸಲುವಾಗಿ ಆಕಿಂದು ಫುಲ್ಲು ಸಿಲ್ಕಿ ಆಗೋಗ್ಯವ, ಅದು ಜಾರ್ಕೊಂಡು ಹೊಂಟಿತ್ತು ಚೌರಿ. ಇನ್ನು ಜಾನುಗೆ ಈ ಕಡೆ ರೆಡಿ ಮಾಡಿರಲಿಲ್ಲ, ಯಾಕಂದ್ರೆ ಆಕಿಗೆ ಡ್ರೆಸ್ ಏನೂ ಹಾಕಿರಲಿಲ್ಲ. ಆಕಿ ಡ್ರೆಸ್ ಹಾಕು ಹಾಕೊಲತ್ತಳು, ಬಟ್ ನಮ್ಮ ಮನೆಯವ್ರು ಹಾಕಿಲ್ಲ. ನಾನು ಸ್ನಾನಕ್ಕೆ ಹೋಗಿದ್ದವಾಗ ಅವ್ರು ಹಾಕಿಲ್ಲ, ಹಾಗೆ ಬಿಟ್ಕೊಟ್ಟಾರ ಆಕಿಗೆ. ಇನ್ನು ಡೈರೆಕ್ಟ್ ಫ್ರಾಕೆ ಹಾಕೋದಾಯ್ತು. ಈಕಿಗೆ ಭೀ ಲಂಗ ಪೋಲ್ಕ ಹಾಕ್ರೆ, ಇನ್ನು ಇಬ್ರಿಗೆ ಭೀ ಲಂಗ ಪೋಲ್ಕ ಹಾಕಿ ಈಕಿಗೆ ರೆಡಿ ಮಾಡಿ ನನಗೆ ಇಬ್ರಿಗೆ ಭೀ ಸವರ್ಸೋದಾಗಲ್ಲ ಅಂತಂದು ಈಕಿಗೆ ಫ್ರಾಕ್ ಹಾಕ್ಬೇಕು ಅನ್ಕೊಂಡೆ. ಈಗ ಇಡ್ಲಿ ಅದು ತಿಲತ್ತರು ಚಟ್ನಿ ಅದು ಚಲ್ಕೋತಾಳೆ ಅಂತಂದು ಅವ್ರು ಡ್ರೆಸ್ ಹಾಕಿಲ್ಲ, ಹಾಗೆ ಬಿಟ್ಕೊಟ್ಟಾರ ಒಡಾಳಿ ಅಂತಂದು. ಇನ್ನು ಆಕಿನ ಭೀ ಊಟ ಮಾಡೋದಾಗಿತ್ತು. ಇನ್ನು ನಮ್ಮ ಅಮ್ಮಗೂ ಚೌರಿ ಹಾಕ್ಲತ್ತೀನಲ್ವ, ಅದ್ರದ್ದು ಮೇನ್ ನಾನು ಒಂದು ಒಂದು ಮೇನ್ ಟಾಸ್ಕ್ ಅಂದ್ರೆ ನನ್ಗೆ ಅದೇ ಆಗಿತ್ತು. ಹಾಗಾಗಿ ನಾನು ಎಲ್ಲೋ ಇನ್ಸ್ಟಾಗ್ರಾಮ್ದಾಗ ನಾನು ರೀಲ್ಸ್ ನೋಡೋ ಟೈಮಿಗೆ ನನಗೂ ಈಗ ಬ್ಯೂಟಿಷಿಯನ್ ಇರ್ತಾರಲ್ವ, ಅವರು ಟ್ರಿಕ್ ಇರ್ತಾವಲ್ವ, ಹೇ ಅದು ಹಾಕೋದು ಚೌರಿ ಹಾಕೋದು, ಆ ಥರ ಭೀ ಟ್ರೈ ಮಾಡಿ ನೋಡ್ದೆ. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ದೆ. ಮತ್ತು ರಬ್ಬಲ್ಗಳು ಸಣ್ಣ ಸಣ್ಣ ರಬ್ಬಲ್ಲು ನಾನು ಆಲ್ರೆಡಿ ನನ್ನ ಮಕ್ಕಳಿಗೆಲ್ಲ ತೊಗೊಂಡು ಇಟ್ಕೊಂಡೀನಿ. ಬಟ್ ಯಾವಾಗ ಬೇಕು ಅವಾಗ ಯೂಸ್ ಮಾಡವ ಅಂತಂದು ಅಡ್ವಾನ್ಸೇ ತೊಗೊಂಡು ಇಟ್ಕೊತೀನಿ. ಅದು ಭೀ ನಮ್ಮ ಮನೆಯವ್ರಿಗೆ ಗೊತ್ತಿಲ್ಲಪ್ಲೆ, ಯಾಕಂದ್ರೆ ಅವರು ಡೈರೆಕ್ಟು ತೊಗೊ ಅವ್ರಿಗೆ ತೊಗೊಂಡಿದ್ದು ಅದು ಮಾಡಿದ್ದು ಇಷ್ಟ ಆಗಲ್ಲ. ಬಟ್ ಈಗ ಹೆಣ್ಮಕ್ಳು ಹುಟ್ಟ್ಯಾರಲ್ವ, ಅವ್ರಿಗೆ ಗೊತ್ತಾಗ್ಲತ್ತದ. ಈಗ ನಾನು ಮೊನ್ನೆ ಶಾಪಿಂಗು ನಾರಾಯಣ ಖೇಡ್ಗೆ ಹೋದಾಗ ಶಾಪಿಂಗ್ ಮಾಡೀನಲ್ವ, ಆ ಶಾಪಿಂಗ್ ನನಗೆ ಈಗ ಬಸ್ ಭಾಳ ಉಪಯೋಗ ಆಗ್ಯದ. ಯಾಕಂದ್ರೆ ಅಲ್ಲಿ ನಾನು ಇಯರಿಂಗ್ಸು ಮತ್ತು ಈಗ ಹಿಂದೆ ಕಿವಿಲಿಂತ ಮ್ಯಾಗ ಹಾಕ್ತಾರೆ ನೋಡಿರಿ, ಅವು ಚಂಪಸರನ ಏನೇನೋ ಅಂತಾರೆ, ನಂಗೆ ಅಷ್ಟೊಂದು ಗೊತ್ತಿಲ್ಲ. ನಾವು ಅಂದ್ರೆ ಮೇಕಪ್ ಬಗ್ಗೆ ನಂಗೆ ಅಷ್ಟೊಂದು ಗೊತ್ತಿಲ್ಲ. ನಾನು ಆ್ಯಕ್ಚುಲಿ ಮೇಕಪ್ ಭೀ ಮಾಡಲ್ಲ ಅಷ್ಟುಗನ, ಸಿಂಪಲ್ ರೆಡಿ ಆಯ್ತೀನಿ. ಹಾಗಾಗಿ ನನ್ಗೆ ಅಷ್ಟೊಂದು ಗೊತ್ತಿಲ್ಲ. ಬಟ್ ಎಲ್ಲ ನನ್ನ ಬಳಿ ಇರ್ತವೆ ಮೇಕಪ್ದು ಪ್ರಾಡಕ್ಟು. ಹಾಗಾಗಿ ಇನ್ನು ನಾನು ಆ ಕಡೆ ಈ ಕಡೆ ತಲೆ ಓಡಿಸ್ದೆ. ಇನ್ನು ಇನ್ನು ಬ್ಯೂಟಿಷನ್ದು ಟ್ರಿಕ್ ಭೀ ನಂಗೆ ಸೆಟ್ ಆಗೋಲೋಯ್ತು, ಅದು ಹಾಕಿ ನೋಡ್ದೆ ಅದು ಭೀ ಸೆಟ್ ಆಗೋಲೋಯ್ತು. ಇನ್ನು ಆ ಕಡೆ ಈ ಕಡೆ ನನ್ನ ಮೈಂಡ್ ಓಡಿಸಿ ನಾನು ಚೌರಿ ಇರ್ತದಲ್ವ, ಅದಕ್ಕೆ ಸಣ್ಣ ಸಣ್ಣ ನಾ ಇಲ್ಲಿ ಹೆಡ್ಡಿಗೆ ಡೈರೆಕ್ಟ್ ಅಟ್ಯಾಚ್ ಮಾಡಿ ಪಿನ್ಗಳು ಹಚ್ಬಿಟ್ಟಿನಿ. ಮಿನಿಮಮ್ಮು ಒಂದು ಮುಟ್ಟಿ ಅಷ್ಟು ಒಂದು ಹದಿನೈದು ಇಪ್ಪತ್ತು ಪಿನ್ನಿ ಹಚ್ಚಿರಬೇಕು ನಮ್ಮ ಅಮ್ಮನ ತಲೆಗೆ ಇವತ್ತಂತೂ. ಅವತ್ತು ಆಯಿತು, ಅದು ಚೌರಿ ಇರ್ತದಲ್ವ, ಅದು ತಲೆಗೆ ಹಿಂಗೆ ಎಳೆ ಯು ಪಿನ್ಗತ್ಲೆ ಇರ್ತಾವಲ್ವ, ಅವು ಪಿನ್ಗಳು ಹಚ್ಚಿ ಟಿಕ್ ಟಾಕ್ ಪಿನ್ಗಳು ಹಚ್ಚಿ ಕೂದಲು ಸೆಟ್ ಮಾಡಿ ಆಯ್ತು. ಅದು ಕೂಡ ಚೌರಿ ಹಾಗೆ ಹಾಕೋತ ಹೋಗೀನಿ ಡೈರೆಕ್ಟ್ ಮೇರಿ. ಒಂದು ಸ್ವಲ್ಪ ಒಂದು ಇಪ್ಪತ್ತು ಅರ್ಧ ಗಂಟೆ ನಿಮಿ ಅರ್ಧ ಗಂಟಾರ ತೊಗೊಂಡಿರಬೇಕು ಅದು ಹಾಕ್ಲಕ್ಕಂತೂ. ಸ್ವಲ್ಪ ಟೆನ್ಷನ್ ಆಗಿತ್ತು, ಯಾಕಂದ್ರೆ ಲೇಟ್ ಮಾಡಿ ಎದ್ದೀನಿ. ಅಯ್ಯೋ ಆರೂವರೆಗೆ ಎದ್ದು ಇನ್ನು ಇವ್ರಿಗೆ ಮೂವರಿಗೆ ಸಂಭಾಳಿಸ್ಬೇಕಂದ್ರೆ ತೋಲ್ ಟೆನ್ಷನ್ ಅದ. ಹಾಗಾಗಿ ಇನ್ನು ನನಗೆ ನಾ ರೆಡಿ ಆಗಬೇಕು, ಅವ್ರಿಗೆ ನಡಿಬೇಕು, ನಂದೇನು ನಡೀತದೆ ನಾನು ಹೆಂಗಾದ್ರೂ ಭೀ. ಬಟ್ ಆಕೆ ಅಮ್ಮಗೆ ರೆಡಿ ಮಾಡೋದೇ ಮೇನ್ ಟಾಸ್ಕ್ ಇತ್ತು ನನ್ಗೆ. ಇನ್ನು ಚೌರಿ ಹಾಕಿದ ಮೇಲೆ ಲಾಸ್ಟಿಗೆ ಒಂದು ಸಣ್ಣದು ರಬ್ಬಲ್ ಹಾಕಿ ಇನ್ನು ಸೆಂಟರ್ದಾಗ ಆಕಿನ ಕೂದಲು ಇರ್ತಾವಲ್ವ, ಎಲ್ಲಿ ಶಾರ್ಟ್ ಅವ ಅದು ಭೀ ಮೊನ್ನೆ ಮೊನ್ನೆ ಕಟ್ ಮಾಡಿಸಿದೇವಲ್ವ, ಅವು ಹಾಗೆ ಕಟ್ ಕಟ್ ಕಾಣತ್ತೀವು. ಅದಕ್ಕೆ ಒಂದು ಬ್ಲ್ಯಾಕ್ ಕಲರ್ ರಬ್ಬಲ್ ಹಾಕಿಬಿಟ್ಟಿನಿ ದಪ್ಪಂದು. ಈಗ ಸಣ್ಣದು ಹಾಕಿದ್ರು ಮತ್ತೆ ಎಲ್ಲಿ ಮೇರಿದಾಯ್ತದಂತ ಸ್ವಲ್ಪ ಬ್ಲ್ಯಾಕ್ ಕಲರ್ ರಬ್ಬಲ್ ಹಾಕಿಬಿಟ್ಟಿನಿ. ಇನ್ನು ಇದಕ್ಕೆ ನಾನು ಹೂವಿನ ಜಡಿ ಕೇಳ್ಯಾಳ ನಮ್ಮ ಅಮ್ಮ. ಆ್ಯಕ್ಚುಲಿ ನಾವು ಹೂವಿನ ಜಡಿ ಏನೂ ಬ್ಯಾಡ, ಯಾಕಂದ್ರೆ ಇವು ಇವಿಷ್ಟೇ ಹಾಕ್ಕೊಂಡೆ ಆಕಿಗೆ ಅವು ಕಿವ್ಯಾಗಿಂದ ಹಾಕಿಂದು ಕಿವ್ಯಾಗಿಂದ ಹಿಂಗೆ ಹಿಂದೆ ಹಾಕವು ಮ್ಯಾಗ ಹಾಕವು ಇರ್ತಾವಲ್ವ ಕಿವಿಲಿಂತು, ಅವು ಹಾಕುರೆ ನಂಗೆ ಎಲ್ಲಿ ಚುಚ್ಲತ್ತವ, ಕೂದಲಿ ಸಿಗಿ ಬೀಳತ್ತವ ಅಲತ್ತಳು. ಇನ್ನು ಅದು ಜಡಿ ತೊಗೊಂಡು ಹೂವಿನ ಜಡಿ ಹಾಕಿರ ತಲೆ ವಜ್ಜಿ ಅದು ವಜ್ಜಿ ತೆಗ್ದು ಹಾರಿ ಹೊಡಿತಳು. ಹಾಗಾಗಿ ನಂಬಲ್ಲಿ ಆ್ಯಕ್ಚುಲಿ ನನ್ನ ಮ್ಯಾರೇಜ್ಗಂತ ನಾ ಹಾಕ್ಕೊಂಡಿದ್ದ ಹೂವಿಂದು ಮುತ್ತಿಂದು ಜಡಿಗೆ ಹಾಕೋದು ಇರ್ತದಲ್ವ, ಅದು ಇತ್ತು ನನ್ನ ಬಳಿ, ಅದೇ ಹಾಕೀನಿ. ಯಾಕಂದ್ರೆ ಸುಮ್ಮ ಸಿಂಪಲ್ಲಾಗಿ ಭೀ ಕಾಣ್ತದ, ಅಂದ್ರೆ ಹಲ್ಕಿ ಭೀ ಇರ್ತದೆ ಮತ್ತು ಗ್ರ್ಯಾಂಡಾಗಿ ಭೀ ಕಾಣ್ತದೆ. ಹಾಗಾಗಿ ಅದೇ ಬ್ಯಾ ಬೇಕಾಗಿಲ್ಲ, ನಾನು ಜಡಿ ಏನು ತರಲ್ಲ ಏನಿಲ್ಲ ಅಂತಂದಿದ್ದ. ಹಾಗಾಗಿ ಅದೇ ಹಾಕ್ಲತ್ತೀನಿ ಮುತ್ತಿಂದೆ ಕೆಳ. ಅಂದ್ರೆ ಆಕಿಂದು ಚೌರಿಗೆ ಆಕಿನ ಕೂದಲಿಗೆ ಅದಕ್ಕೆ ಸೆಟ್ಟಾಗಿ ಹೋಗಿತ್ತು. ಇನ್ನು ಆಕಿಂದು ಕೂದಲು ಇಲ್ಲಿ ನಾನು ಚೌರಿ ಹಚ್ಚಿನಲ್ವ, ಅಟ್ಯಾಚ್ ಮಾಡಿನಲ್ವ, ಅಲ್ಲಿ ಕಾಣ್ತದ ಅಂತಂದು ನಮ್ಮಲ್ಲಿ ರೆಡಿಮೇಡ್ ಹೂವು ಇದ್ವು. ಹಾಗಾಗಿ ಆ್ಯಕ್ಚುಲಿ ಒರ್ಜಿನಲ್ ಹೂವು ಏನು ನಮ್ಮ ಮನೆಯವ್ರು ಇನ್ನೂ ಹಾರ ಭೀ ತಂದಿಲ್ಲ, ಹಾರ ತೊಗೊಂಬದಿತ್ತು. ಹಾಗಾಗಿ ಹಾರ ಭೀ ತೊಗೊಂಡಿಲ್ಲ ಅವರು. ಹೋಗೋತ್ ಹೋಗ್ಲತ್ರ ತೊಗೊಂಡು ಹೋಲ ಬರ್ತದೆ ಅಂತಂದು ಹೂವು ತೊಗೊಂಬರ್ರಿ ಅಂದ್ರೆ ಹಾರ ಭೀ ತೊಗೊಂಡು ಬಂದಿಲ್ಲ, ಇನ್ನು ಹೂವು ಎಲ್ಲಿ ತರ್ತಾರೆ ಅಂತಂದು. ರೆಡಿಮೇಡ್ ಹೂವು ಇರ್ತಾವಲ್ವ, ನನ್ನಲ್ಲಿ ವೈಟ್ ಫ್ಲವರ್ದು ಮತ್ತು ಕನಕಾಂಬರ ಆರೆಂಜ್ ಕಲರ್ ಎರಡು ಕ ಇದ್ದವು. ಹಾಗಾಗಿ ಅವೇ ಹಚ್ಬಿಟ್ಟಿನಿ. ಆಕಿಗೆ ಒಂದು ಹಚ್ಚಿನಿ, ಸೆಟ್ ಆಗೋಗ್ಯವು. ಅಂದ್ರೆ ಅದು ಕಾಣಲಾಗಿತ್ತು ಚೌರಿ, ಮತ್ತು ಆಕಿಗೆ ಹಚ್ಚಿ ಪಿನ್ಗಳು ಭೀ ಕಾಣಲಾಗಿವು. ಇನ್ನು ಮತ್ತು ಆಕಿಗೆ ಅದೆಲ್ಲ ರೆಡಿ ಮಾಡಿ ಮೇಲೆ ಇನ್ನು ಸರ ನಾನು ಮೊನ್ನೆ ಆನ್ಲೈನ್ದಾಗ ತೋರ್ಸಿನಲ್ವ, ಆನ್ಲೈನ್ದಾಗ ತೊಗೊಂಡಿನಂತ ಇದ್ರ ಸಲುವಾಗಿ ತೊಗೊಂಡಿನಿ, ಈ ಪೂಜೆ ಸಲುವಾಗಿ. ಹಾಗಾಗಿ ಸರ ಹಾಕೀನಿ, ಅದ್ರದ್ದು ಮ್ಯಾಚಿಂಗಿ ಕಿಯ ಕಿವಿಗಿಂದ ಹಾಕಮಂತಂದು ಇಯರಿಂಗ್ಸ್ ಹಾಕಮಂದು. ಇನ್ನು ಇದ್ರ ಕೂಡ ಮತ್ತು ನಾನು ಒಂದೇ ಸಲ ಸಿಂಪಲ್ ಆಯ್ತದ ಅಂತಂದು ಆ್ಯಕ್ಚುಲಿ ಬೇರೆವು ಇದ್ದವು, ಬಟ್ ನಂಗೆ ಅಷ್ಟೊಂದು ಪಸಂದ್ ಬರ್ಲದು ಅವು. ಹಂಗೆ ಯಾಕಂದ್ರೆ ಹಳೇ ಮಾಡಲ್, ಅಂದ್ರೆ ನನ್ನ ಮ್ಯಾರೇಜ್ ಟೈಮಿಗೆ ತೊಗೊಂಡಿವು ಹಳೆ ಮಾಡಲ್ ಇದ್ವು. ಹಾಗಾಗಿ ಅವೇನೂ ಹಾಕಿಲ್ಲ. ನಾನು ರೀಸೆಂಟಾಗಿ ತೊಗೊಂಡಿದ್ದು ಅದೇನಂತಾರೆ ಕಾಸುಲ ಪೇರ್ ಅಂತಾರೆ ಏನಂತಾರೆ ಅದಕ್ಕೇನೋ ಕನ್ನಡದಾಗ ಗೊತ್ತಿಲ್ಲ ಆ್ಯಕ್ಚುಲಿ. ಯಾಕೆ ಇಲ್ಲಿ ಇದ್ದು ಇದ್ದು ನನಗೂ ತೆಲುಗುದಾಗೆ ಹೊಂಟವ. ಕಾಸುಲ ಪೇರ್ ಅಂತಾರೆ, ಅಂದ್ರೆ ಇಷ್ಟಿಷ್ಟು ಅಡಾಲ್ಕ್ ಇರ್ತದಲ್ವ ಅದು ಇತ್ತು. ಅದಕ್ಕೆ ಸ್ವಲ್ಪ ಕೆಳಗೆ ಹಾಲತ್ತಿತ್ತು ಅಮ್ಮಗ, ಹಿಂದೆ ಕಾಟ ಹಚ್ಚಿ ಅದು ಮ್ಯಾಕ್ ಮಾಡಿ ಹಚ್ಬಿಟ್ಟೀನಿ. ಇನ್ನು ಇಯರಿಂಗ್ ಹಾಕ್ಲತ್ತೀನಿ. ಆ್ಯಕ್ಚುಲಿ ನಾನು ಇನ್ನೂ ತೋಲ್ ಶಾಪಿಂಗ್ ಮಾಡಬೇಕು ನನ್ನ ಮಕ್ಳ ಸಲುವಾಗಿ. ನನಗೆ ಈಗ ಗೊತ್ತಾಗ್ಲತ್ತದ ಮನೆಗೆ ಎಲ್ಲ ಇರಬೇಕು ಅಂದ್ರೆ ಮೇಕಪ್ ಸಾಮಾನುಗಳೆಲ್ಲ ಇರಬೇಕು ಅಂತಂದು. ನಾನು ಇಲ್ಲಿ ತನಕ ನಮ್ಮ ಮನೆಯವ್ರು ಭೀ ನಂಗೆ ತೊಗೊಳಕ್ಕೆ ಬಿಟ್ಟಿಲ್ಲ. ಆ್ಯಕ್ಚುಲಿ ಅವರಿಗೆ ರೆಡಿಮೇಟು ತೊಗೊಂಡು ಹಾಕೊಂಬೋದು ಅಷ್ಟೊಂದು ಇಷ್ಟ ಇಲ್ಲ. ಹಾಗಾಗಿ ನಾನು ಇಲ್ಲಿ ತನಕ ಏನೂ ತೊಗೊಂಡಿರಲಿಲ್ಲ. ಓನ್ಲಿ ಗೋಲ್ಡ್ ಗೋಲ್ಡೇ ಗೋಲ್ಡೇ ಆಗ್ಯದ. ಬಟ್ ಈಗಿನ ಹಿಡ್ದು ಅಂದ್ರೆ ಈಗಿನ ಹಿಡ್ದಿಲ್ಲ, ಆಲ್ರೆಡಿ ನಾನು ಸ್ಟಾರ್ಟ್ ಮಾಡೀನಿ ಒಂದು ಒಂದು ಆನ್ಲೈನ್ದಾಗ ಅಲ್ಲಿ ನನಗೆ ಬೇಕಾದಲ್ಲಿ. ಹೊರಗಂತೂ ನಮ್ಮ ಮನೆಯವ್ರು ಕರ್ಕೊಂಡು ಹೋಗಲ್ಲ, ಕರ್ಕೊಂಡು ಹೋದ್ರು ಭೀ ನನಗೆ ಅಂಥದ್ದು ತೊಗೊಳಕ್ಕೆ ಬಿಡಲ್ಲ ಅಂತಂದು ನಾನು ಆನ್ಲೈನ್ದಾಗೆ ಅವ್ರಿಗೆ ಗೊತ್ತಿಲ್ಲಪ್ಲೆ ಅವಾಗ ಅವಾಗ ತೊಗೊಂಡು ಬಿಡ್ತೀನಿ. ತೊಗೊಂಡಿದ ಮೇಲೆ ಹೇಳಿಬಿಡ್ತೀನಿ, ಬಟ್ ಅವ್ರು ಏನೂ ಅಂಬಲ್ಲ. ಹಾಗಾಗಿ ಅವಾಗೋ ಇವಾಗೋ ಅವ್ರಿಗೆ ಗೊತ್ತಿಲ್ಲದಪ್ಲೆ ತೊಗೊಂಡಿವೆ ಇಷ್ಟವ ನನ್ನ ಬಳಿ, ಇಲ್ಲಾಂದ್ರೆ ಒಂದು ಭೀ ಇರ್ತಿರ್ಲಿಲ್ಲ. ಇನ್ನು ಕಿವಿಗಿಂದ ಇರ್ತಾವಲ್ವ, ಈ ಕಿವಿಲಿಂತು ಹಿಂದಕ್ಕೆ ಮೇರಿಗೆ ಹಾಕೋವು ಮತ್ತು ಮ್ಯಾಗ ಹಾಕೋವು. ಮೊನ್ನೆ ನಾನು ಹೋಗಿದ್ದಲ್ವ ನಾರಾಯಣ ಖೇಡ್ಕ ಶಾಪಿಂಗು, ಅವು ತೊಗೊಂಡಿದ್ದೆ. ಅವು ನಮ್ಗೆ ಈಗ ಯೂಸ್ ಆಗ್ಯಾವ ಅಂದಿನಲ್ವ, ನಮ್ಮ ಅಮ್ಮಗೂ ಯೂಸ್ ಆಗ್ಯಾವ. ಇನ್ನು ಅವು ಸರದ ಮ್ಯಾಚಿಂಗ್ ಇಯರಿಂಗು ಮತ್ತು ಇಯರಿಂಗು ಮ್ಯಾಗ ಹಾಕೋವು ಕೆಳಗೆ ಹಾಕೋವು ಎಲ್ಲ ಹಾಕಾಕಿ ಆಕಿಗೆ. ನಾನು ಆ್ಯಕ್ಚುಲಿ ನನಗೆ ನೆನಪೇ ಬರಲಿಲ್ಲ, ಯಾಕಂದ್ರೆ ಲೇಟ್ ಮಾಡಿದ್ದೀನಿ. ಆ್ಯಕ್ಚುಲಿ ಅವರು ಮೇಡಮ್ ಟೀಚರ್ ಏನಂದ್ರೆ ಅಂದ್ರೆ ಡ್ಯಾನ್ಸ್ ಮೇಡಮು ಕರೆಕ್ಟ್ ಎಂಟುವರೆಗೆ ಇರಬೇಕು, ಎಂಟುವರೆ ಒಂಬತ್ತಕ್ಕೆ ಹಂಗೆ ಬಂದ್ರೆ ಲೇಟ್ ಮಾಡಿ ಬಂದ್ರೆ ಪೂಜೆ ಮಾಡ್ಲಕ್ಕೆ ಹೋದ್ರು ಭೀ ನೀವು ಪೂಜೆ ಸಮರ್ಪ ಅಂದ್ರೆ ಸಮರ್ಪ ಆಗಲ್ಲ, ಹಾಗಾಗಿ ನೀವು ಬರಬೇಕು ಮೇನ್. ಯಾಕಂದ್ರೆ ನಾವು ನಮ್ಮ ಮಕ್ಳಿಗೆ ಈ ಈ ಪೂಜೆನೇ ಮೇನ್ ಇಂಪಾರ್ಟೆಂಟ್ ಅದ. ಹಾಗಾಗಿ ನೀವು ಜಲ್ದಿನೇ ಬರಬೇಕು ಅಂದಿದ್ದ ಸಲುವಾಗಿ ನಾವು ಜಲ್ದಿ ರೆಡಿ ಆಗಬೇಕು. ಹಡಬಿಡಿ ಇತ್ತು. ಇಲ್ಲದ್ರೆ ನನ್ಗೆ ಮೇಕಪ್ ಕಿಟ್ ಇರ್ತದಲ್ವ, ನಾನು ದುಬೈಲಿಂದ ನಮ್ಮ ತಮ್ಮ ತಂದು ಕೊಟ್ಟಿನ ಮೇಕಪ್ ಕಿಟ್, ಅದು ಯೂಸ್ ಮಾಡೇ ಇಲ್ಲ. ಇಲ್ಲದ್ರೆ ಚಂದ ಫೌಂಡೇಶನ್ ಗಿೌಂಡೇಶನ್ ಹಾಕಿ ಇನ್ನು I eyeliner ಅವೆಲ್ಲ ಹಾ ಅಂದ್ರೆ I eyebrow ಮ್ಯಾಲೆ ಕಲರ್ ಅದು ಹಚ್ತಾರಲ್ವ, ಅದಕ್ಕೆ ಏನಂತಾರೋ ಗೊತ್ತಿಲ್ಲ, ಅದು ಎಲ್ಲ ಹಚ್ತಿದ್ದ. ಬಟ್ ಅದು ನೆನ್ಪು ಬಂದಿಲ್ಲ. ನಾನು ಐಲೈನರು ಮತ್ತು ಮಸ್ಕಾರ, ಐಲೆನ್ಸಸ್ಸು, ಲಿಪ್ಸ್ಟಿಕ್ಕು ಅವೆಲ್ಲ ಹಚ್ಚಿ ರೆಡಿ ಮಾಡೀನಿ ಅಮ್ಮಗೂ. ಅವೆಲ್ಲ ಹಚ್ಚಿ ರೆಡಿ ಮಾಡತ್ತೀನಿ. ಇನ್ನು ಅಂದ್ರೆ ಇಷ್ಟೆಲ್ಲ ಹಚ್ಚರು ಭೀ ನಮ್ಮ ಅಮ್ಮಗ ಅಂದ್ರೆ ರೆಡಿ ಆಗ್ಲಾಕ ರೆಡಿ ಆಯ್ತಾಳ. ಬಟ್ ಆಕಿಗೆ ಏನಂದ್ರೆ ಅದು ಮೇಂಟೈನ್ ಮಾಡ್ಕೊಳಕ್ಕಾಗಲ್ಲ. ಇಲ್ಲಿ ಚುಚ್ಲತ್ತದ, ಅಲ್ಲಿ ಅದು ಅಲತ್ತದ, ಇಲ್ಲಿ ಅದು ಅಲತ್ತಳ. ಅಬ್ಬಬ್ಬ ಆಕಿನ ಕಾಲಾಗಂತೂ ರೆಡಿ ಮಾಡ್ಲಕ್ಕ ಏನೂ ಅನಿಸಿಲ್ಲ. ರೆಡಿ ಮಾಡ್ಕೊಳಕ್ಕೆ ಆಕಿ ಭೀ ಮಾಡ್ಕೊಂಡಾಳ. ಬಟ್ ಹಿಂದಿನ ಸರಿ ಸಾಕು ಸಾಕು ಮಾಡಿಟ್ಟಳು. ಇನ್ನು ಲಾಸ್ಟು ಬಿಂದಿಗೆ ಇರ್ತದಲ್ವ ತಲೆಗೆ, ಅದು ಒಂದು ಹಚ್ಚಿ, ಇನ್ನು ಬಳೆ ಒಂದು ತೆಗ್ದಿರಲಿಲ್ಲ ನಾನು ನೈಟೇ ಎಲ್ಲ ತೆಗ್ದಿಟ್ಕೊಂಡಿನಿ ಅಂತ ಹೇಳಿನಲ್ವ ಹಿಂದಿನ ಬ್ಲಾಗ್ನಾಗ. ಫುಲ್ಲು ಎಲ್ಲ ತೆಗ್ದು ಒಂದು ಬುಟ್ಟಿದಾಗ ಇಟ್ಕೊಂಡಿದ್ದೆ ಮೇಕಪ್ ಸಾಮಾನುಗಳೆಲ್ಲ. ಬಟ್ ಬಳೆ ಒಂದು ತಗೊಂಡಿರಲಿಲ್ಲ, ಅದು ಬಳೆ ಒಂದು ತೆಗ್ದು ಬಳೆ ಭೀ ಹಾಕ್ಲತ್ತೀನಿ. ಇದಿಷ್ಟು ಹಾಕೋರು ಆಗೋಯ್ತು. ನಾನು ಆಲ್ರೆಡಿ ಆಕಿಂದು ಚೈನ ಭೀ ತೆಗ್ದಿಟ್ಟಿನಿ. ಇನ್ನು ಇದು ಪೂಜೆ ಎದ್ರದ್ದು ಅಂತಂದು ನಿಮ್ಗೆಲ್ಲರಿಗೂ ಕುತೂಹಲ ಆದಲ್ವ. ಎದ್ರದ್ದು ಪೂಜೆ ಅಂದ್ರೆ ಈಗ ನಾವು ಡ್ಯಾನ್ಸ್ ಕ್ಲಾಸಿಗೆ ಹಾಕಿದ್ಮೇಲೆ ನಮ್ಮ ಮಕ್ಕಳಿಗೆ ಗಜ್ಜಿ ಇರ್ತಾವಲ್ವ ಕಾಲಾಗ, ಈಗ ಕ್ಲಾಸಿಕಲ್ ಡ್ಯಾನ್ಸ್ ಅಂದ್ರೆ ಭರತನಾಟ್ಯ ಆಗಲಿ ಕೂಚಿಪುಡಿ ಆಗಲಿ ಫಸ್ಟ್ ಗಜ್ಜಿ ಇರ್ತಾವಲ್ವ ಕಾಲಾಗ, ಆ ಗಜ್ಜಿ ನನ್ನ ಮಗಳಿಗೆ ಇನ್ನೂ ಇಲ್ಲ. ಯಾಕಂದ್ರೆ ಇನ್ನು ಅವರು ಆರು ತಿಂಗ್ಳಿಗೆ ಒಂದು ಸರ್ತಿ ಪೂಜೆ ಮಾಡಿಸ್ತಾರಂತ. ಈಗ ಆಲ್ರೆಡಿ ಆರು ತಿಂಗಳು ಆಗ್ಯದಂತ. ಬಟ್ ಇನ್ನು ಈಗ ಸ್ಟಾರ್ಟ್ ಮಾಡ್ಯಾರ. ಇದು ಆರು ತಿಂಗಳು ಆಗಿದ್ಮೇಲೆ ಇನ್ನು ನಮ್ಮ ಅಮ್ಮಗೂ ಒನ್ ಆ್ಯಂಡ್ ಹಾಫ್ ತಿಂಗಳೇ ಆಯ್ತಲ್ವ ಹಾಕಿ, ನಾವು ಅದ್ರ ಸಲಕ್ಕೆ ಮಾಡಿಸ್ಬೇಕಾ ಮಾಡಬಾರ್ದಾ ಅಂದ್ಕೊಂಡಿದ್ದೇವೆ. ಬಟ್ ಈ ಪೂಜೆ ಮಾಡಿಸೋರೆ ಆಕಿಗೆ ಕಾಲಾಗ ಗೆಜ್ಜೆ ಇರ್ತಾವಲ್ವ ಅದು ಬರ್ತದೆ. ಇದು ಪೂಜೆದ ಹೆಸರು ಗಜ್ಜೆ ಪೂಜೆ ಅಂತಂದು ಇರ್ತದೆ. ಅಂದ್ರೆ ಪೂಜೆ ಅದು ಮಾಡಿಸಿ ಅಂದ್ರೆ ನಮ್ಮ ತಂದೆ ತಾಯಿ, ನಾನು, ನಮ್ಮ ಮನೆಯವರು, ಯಾರು ಡ್ಯಾನ್ಸ್ ಕಲಿತಾರೋ ಅವ್ರದ್ದು ತಂದೆ ತಾಯಿ ಕುಂತು ಪೂಜೆ ಮಾಡಿಸಿ ಮಗಳಿಗೆ ಗಜ್ಜೆ ಕಾಲ ಕ ಗಜ್ಜೆ ಪೂಜೆ ಅಂತ ಮಾಡಿಸಿ ಆ ಕಾಲಿಗೆ ಗಜ್ಜೆ ಬಂದ ಮೇಲೆ ಮುಂದೆ ಮುಂದಿಂದು ಅಮ್ಮಗ ಯಾವುದೇ ಪ್ರೋಗ್ರಾಮ್ಗಳಿಗಾಗಲಿ, ಇಲ್ಲಿ ಲೋಕಲ್ದಾಗಲಿ, ಬೇರೆ ಕಡೆ ಆಗಲಿ, ಸಿಟಿ ಹೈದ್ರಾಬಾದ್ಕಾಗಲಿ ಪ್ರೋಗ್ರಾಮ್ಗಳಿಗೆ ಕಳಿಸ್ಲಕ್ಕ ಮುಂದಿನ ಸ್ಟೆಪ್ ಅಂತ ತಿಳ್ಕೊರಿ ಇದು ಒಂದು. ಯಾಕಂದ್ರೆ ಮೇನ್ ಬೇಕಾಗಿದ್ದು ಕ್ಲಾಸಿಕಲ್ ಡ್ಯಾನ್ಸ್ ಕಲಿಯಕ್ಕೆ ಗಜ್ಜೆನೇ ಅಲ್ವಾ ಕಾಲದಾಗ. ಹಾಗಾಗಿ ಗಜ್ಜೆ ಮಾಮೂಲಾಗಿ ಅವ್ರು ಹಾಕಲ್ಲಂತ ನಾವು ಭೀ ಅದೇ ಅಂದ್ಕೊಂಡಿದ್ದೇವೆ. ಇಲ್ಲ ನಮಗೆ ಕೊಡ್ತಾರೇನೋ ಗೆಜ್ಜೆ, ನಾವು ಎಲ್ಲಾರ ಪೂಜೆ ದೇವಸ್ಥಾನ್ದಾಗ ಮಾಡಿಸ್ಬೇಕೇನೋ ಅಂದ್ಕೊಂಡಿದ್ದೇವೆ. ಬಟ್ ಇಲ್ಲ, ಅವರೇ ಮಾಡಿಸಿ ಅವರೇ ತ ನಾವು ಅಮೌಂಟ್ ಕೊಟ್ಟರೆ ಅವರೇ ತಂದು ಅವರೇ ಪೂಜೆ ಮಾಡಿಸ್ತಾರೆ, ನಮ್ಮ ಕೈಲೇ ಮಾಡಿಸ್ತಾರೆ. ಇನ್ನು ಎಲ್ಲ ಮೇಡಮ್ ಬಂದು ಎಲ್ಲರಿಗೆ ಏನೇನು ಮಾಡ್ತಾರೆ ಏನೇನಿಲ್ಲ ಅಂತಂದು ಮುಂದೆ ಕಂಟಿನ್ಯೂ ವ್ಲಾಗ್ನಾಗ ಹೇಳ್ತೀನಿ. ಇನ್ನು ಎರಡು ಮೂರು ವ್ಲಾಗೇ ಆಯ್ತವ ಇದ್ರದ್ದು ಬಗ್ಗೆ, ಓಕೆನಾ. ನಾವು ಈಗ ಫಸ್ಟ್ ರೆಡಿ ಆಗೋದು ವ್ಲಾಗ್ ಅದು ಇದು. ಇನ್ನು ಅಮ್ಮಗೂ ರೆಡಿ ಮಾಡಿಬಿಟ್ಟು ಮೇಲೆ ಜಾನುಗೂ ರೆಡಿ ಮಾಡ್ಲತ್ತೀನಿ. ಜಾನುಗೂ ಫ್ರಾಕ್ ಹಾಕ್ಲತ್ತೀನಿ. ಅಂದ್ರೆ ಈಕಿ ಭೀ ಲಂಗ ಪುಲ್ಕ ಹಾಕೋರ ಇನ್ನು ಅಷ್ಟೊಂದು ಇದು ಆಗಲ್ಲ ಅಂತಂದು ಈಕಿಗೆ ಫ್ರಾಕ್ ಹಾಕಿಬಿಡ್ಲತ್ತೀನಿ. ಇನ್ನು ಫ್ರಾಕ್ ಹಾಕಿ ಈಕಿಗೆ ಏನಿಲ್ಲ, ಒಂದು ಕೈಗೆ ಬ್ರಾಸ್ಲೆಟ್ ಹಾಕೀನಿ, ಬಳೆ ಗಿಳಿ ಏನೂ ಇಲ್ಲ. ಹಾಗಾಗಿ ಈಕಿಗೆ ಸುಮ್ಮ ಹಿಕ್ಕಿ ಒಂದೆರಡು ಪಿನ್ ಹಚ್ಚೀನಿ ಅಷ್ಟೇ ತಲೆಗೆ. ಇನ್ನು ಜ ಅಮ್ಮ ಜಾನುಗೆ ಭೀ ರೆಡಿ ಮಾಡಿದ್ಮೇಲೆ ಈ ಕಡೆ ನಾನು ರೆಡಿ ಆಗಮ್ಮ ಅಂತಂದು ನಾನು ತಲೆ ಸ್ನಾನ ಮಾಡಿದ್ದೆ. ಹಾಗಾಗಿ ಹೇರ್ ಡ್ರೈ ಹಸಿ ಹಸಿದ್ದು, ಯಾಕಂದ್ರೆ ನಾನು ಸ್ನಾನ ಮಾಡೋದು ಸೀರೆ ಉಟ್ಕೊಂಬೋದು ಅಮ್ಮಗೂ ರೆಡಿ ಮಾಡೋಕೆ ನಿಂತೀನಿ. ಹಾಗಾಗಿ ನಂದು ಕೂದಲು ಭೀ ಹಸಿ ಇದ್ವು. ಇನ್ನು ನಮ್ಮ ಮನೆಯವರು ಈ ಕಡೆ ಎಲ್ಲ ನಂತರ ಪಂಚಾಮೃತ ಮಾಡೋದಿತ್ತು. ಅಂದ್ರೆ ಪ ಹಾಲು, ತುಪ್ಪ ಮತ್ತು ಏನಂತಾರೆ ಸಕ್ರೆ, ಸಕ್ರೆ ಇನ್ನೂ ಏನೇನೇನು ಇನ್ನೂ ಏನೇನು ಹಾಕ್ತಾರೆ, ಸಾರಿ ನಂಗೆ ಗೊತ್ತಿಲ್ಲ. ಹಾಲು, ತುಪ್ಪ, ಸಕ್ರೆ ಮತ್ತು ಜೇನುತುಪ್ಪ ಐದು ರಕ ಹಾಕಿ ಮಾಡ್ತಾರಲ್ವ ಪಂಚಾಮೃತ, ಅದು ಭೀ ಮಾಡ್ಕೊಂಡು ಮನೇಲಿಂತೆ ಹೋಗೋದಿತ್ತು. ಬಟ್ ಅವ್ರು ಮಾಡ್ಲತ್ತಿರು. ನಾನು ನಾನು ನಾ ಇವ್ರಿಗೆ ರೆಡಿ ಮಾಡೋದಾದ್ರೆ ಅವರು ಇಡ್ಲಿ ಪ್ಯಾಕ್ ಮಾಡಿ ಮತ್ತು ಪಂಚಾಮೃತ ಮಾಡ್ಯಾರ, ಹಾಲು ಅದೆಲ್ಲ ತೊಗೊಂಡು ಬಂದು. ಇನ್ನು ಜಾನು ಅಮ್ಮಗೂ ಇದು ಕಟ್ಲತ್ತಿರೋರು ಬಾಳೆಕಾಯ್ದು ಕೊಟ್ಟಾರ. ಆ್ಯಕ್ಚುಲಿ ಪಂಚಾಮೃತ ಮಾಡ್ಯಾರಲ್ವ, ಅವರು ಸ್ವಲ್ಪ ಮಾಡಿರು, ಇಲ್ಲ ನಂಗೆ ಜಾಸ್ತಿ ಬೇಕಾಯ್ತದೇನೋ ದೇವರಿಗೆ ಅಂತಂದು, ಇಲ್ಲ ರೀ ಜಾಸ್ತಿ ಮಾಡಿರಿ ಅಂದರೆ ಇಲ್ಲ, ಅವರು ಆ್ಯಕ್ಚುಲಿ ಅವರು ಒಂದು ತಲೆ ಭೀ ಅದು ತಿಂದಿಲ್ಲ, ಅದು ಕುಡ್ದಿಲ್ಲ ದೇವ್ರ ಬಲ್ಲಿಂದು. ಸ್ವಲ್ಪ ಜಾಸ್ತಿ ಮಾಡಿರಿ, ಈ ಕಡೆ ಎಲ್ಲ ಬೊಕ್ಕಳು ತಿಂತಾರೆ, ಹಿಂಗೆ ಹಂಚ್ಬೇಕಾಯ್ತದೇನೋ ಸ್ವಲ್ಪ ಮಾಡಿರಿ ಅಂದ್ರೆ ಇಲ್ಲ ಸಾಕು, ಇಷ್ಟೇ ಮಂದಿ ಐವತ್ತು ಮಂದಿ ತಿಂತಾರೆ ಹಂಗೆ ಹಿಂಗೆ ಅಂದರು. ಹಾಗಾಗಿ ಏಟು ಜಿಬ್ಬಿದ್ದಿರ್ರಿ ಅಂತಂದು ಸ್ವಲ್ಪ ಇದು ಮಾಡತ್ತಿದ್ದೆ ಅವ್ರಿಗೆ. ಅಂದ್ರೆ ಸ್ವಲ್ಪ ಸಿಟ್ಟು ಭೀ ಹೊಂದಿತ್ತು. ಯಾಕಂದ್ರೆ ನಾನು ಈಗ ನಂಗೆ ಕೆಲ್ ಎದ್ದು ಕೆಲಸ ಮಾಡ್ಲತ್ರ ನಾನು ಮುಂದೆ ಮುಂದೆ ಬಂದು ಟೊಂಕದ ಮೇಲೆ ಕೈ ಇಟ್ಕೋಬೇಕು, ನಾನು ಮುಂದೆ ಮುಂದೆ ಬರಬೇಕು, ಕೆಲಸ ಮಾಡೋದಿಲ್ಲ ಏನಿಲ್ಲ. ಇವು ಬೇರೆ ಬ್ಯುಸಿ ಕೆಲಸ ಇದ್ದಾಗ ಈ ಥರ ಮಾಡೋರು ಸಿಟ್ಟು ಬರ್ತದ ಬರಲ್ಲ ಹೇಳ್ರಿ. ಅವ್ರು ನಮ್ಮ ಮನೆಯವ್ರು ಕಂಪಲ್ಸರಿ ಹಾಗೆ ಮಾಡ್ಲತ್ತಿರು, ಹಾಗಾಗಿ ಸ್ವಲ್ಪ ಸಿಟ್ಟು ಭೀ ಹೊಂಟಿತ್ತು. ಬಟ್ ಹಿಂದಿನ ಸರಿ ಎಲ್ಲ ಸಿಟ್ಟು ಬಂದ್ರೆ ಬೈತೀನಿ, ಆಮೇಲೆ ಮತ್ತೆ ಪ್ಯಾಚಪ್ ಆಗಿ ಹೋಯ್ತೇವೆ ನಾವು ಅಷ್ಟೇ, ನಿನ್ನಿಲ್ಲ. ಸ್ವಲ್ಪ ಬೈಸ್ಕೊಂಡ್ರು ಭೀ ಇವತ್ತು, ಯಾಕಂದ್ರೆ ಲೇಟ್ ನನಗೂ ಎದ್ದಿದ್ದಕ್ಕಿಗೆ ಮಂಕೋ ಅಂತಂದಿದ್ದು ಅವರೇ, ಲೇಟ್ ಮಾಡಿ ಎದ್ದಿದಾಗ ಲೇಟ್ ಮಾಡಿ ಎದ್ದ ಯಾರು ಹೇಳಂದಾರ ಅಂತ ಬೈದವರು ಅವರೇ. ಅದ್ರ ಸಲುವಾಗಿ ನನಗೂ ಸಿಟ್ಟು ಬಂದಿತ್ತು. ಸಿಟ್ಟು ಬಂದ್ರು ಭೀ ಪರವಾಗಿಲ್ಲ, ನಾನು ಜಲ್ದಿ ಜಲ್ದಿ ರೆಡಿ ಆದ. ಇನ್ನು ನಾನು ಸಿಂಪಲ್ ಒಂದು ಹೇರ್ ಸ್ಟೈಲ್ ಮಾಡಿಕೊಂಡು, ಆಲ್ರೆಡಿ ನಾನು ಸೀರೆ ಉಟ್ಕೊಂಡಿದ್ದಲ್ವ, ಸಿಂಪಲ್ ಒಂದು ಹೇರ್ ಸ್ಟೈಲ್ ಮಾಡಿಕೊಂಡು, ಇನ್ನು ನನಗೆ ಭೀ ರೆಡಿಮೇಡ್ ಹೂವನೇ ಇದ್ವು, ಅವೇ ಹೂವು ಹಚ್ಕೊಂಡು, ಇನ್ನು ಸ್ವಲ್ಪ ಪೌಡರ್ ಗೀಡರ್ ಹಚ್ಕೊಂಡು ನಾನು ರೆಡಿ ಆದೆ. ನಾನು ಸ್ವಲ್ಪ ಇದ್ದವು ಆಹಾ ಅಷ್ಟೋ ಇಷ್ಟೋ ಒಂದು ಸ್ವಲ್ಪ ಜ್ಯುವೆಲರಿಗಳು ಹಾಕ್ಕೊಂಡೆ. ಅಂದ್ರೆ ಆಲ್ರೆಡಿ ನಮ್ಮ ಅಮ್ಮಗೆ ಎಲ್ಲ ಹಾಕಿನಲ್ವ, ಹಾಗಾಗಿ ನಾನು ನನಗೇನು ಹಾಕೊಳಕ್ಕೆ ಅಂದ್ರೆ ಗೋಲ್ಡ್ ಇತ್ತು, ಹಾಗಾಗಿ ಗೋಲ್ಡ್ ಹಾಕ್ಕೊಂಡು ಇಯರಿಂಗ್ ಹಾಕ್ಕೊಂಡು ರೆಡಿ ಆದೇವಿ. ಇನ್ನು ನಾನು ಸ ಟಿಫಿನ್ ಮಾಡಿರಲಿಲ್ಲ. ನಾನು ಈ ಕಡೆ ರೆಡಿ ಆಗತನ, ಪಾರ್ಗೊಳಿಗೆ ರೆಡಿ ಮಾಡತನ ನಮ್ಮ ಮನೆಯವ್ರು ಭೀ ಟಿಫಿನ್ ಮಾಡಿರು, ಮಕ್ಳು ಆಲ್ರೆಡಿ ಮಾಡಿರು, ನಾನು ಮಾಡಿರಲಿಲ್ಲ. ಹಾಗಾಗಿ ನಾನು ರೆಡಿ ಆಗಿದ್ಮೇಲೆ ಮಾಡ್ರಾಯ್ತು, ಯಾಕಂದ್ರೆ ಟೈಮು ಇನ್ನು ಇಲ್ದೋಯ್ತು ಅಂದ್ರೆ ಭೀ ನಾನು ತೊಗೊಂಡು ಹೋಗಿ ಅಲ್ಲೇ ಉಳ್ಳ ಬರ್ತದೆ ಅಂತಂದು. ಇನ್ನು ನಾನು ಒಂದು ಕಡೆ ರೆಡಿ ಆಗಿದ್ಮೇಲೆ ಲಾಸ್ಟ್ ಒಂದು ಸಿಂಧೂರು ಹಿಂಗೆ ಇಯರಿಂಗ್ಸ್ ಹಾಕೊಂಡಿದ್ಮೇಲೆ ಸಿಂಧೂರು ಹಾಕ್ಕೊಂಡು. ಇನ್ನು ನಮ್ಮ ಅಮ್ಮಗೂ ಸ್ಟಿಕ್ಕರು ದೊಡ್ಡದು ಹಚ್ಲೆ ಸಣ್ಣದು ಹಚ್ಲೆ. ಇನ್ನು ಆ್ಯಕ್ಚುಲಿ ನಾನು ರೆಡಿ ಮಾಡ್ಲಕ್ಕೆ ಹೋದ್ರೆ ನಮ್ಮ ಅಮ್ಮಗೆ ಇನ್ನೂ ಚಂದ ರೆಡಿ ಮಾಡ್ತಿದ್ದೆ. ಆ್ಯಕ್ಚುಲಿ ಒಟ್ಟೆ ಸಿಂಪಲಾಗಿ ಮಾಡೀನಿ. ಇನ್ನು ರೆಡಿ ಜಾಸ್ತಿ ರೆಡಿ ಮಾಡ್ರೆ ಭೀ ಚಂದಿಲ್ಲ, ಯಾಕಂದ್ರೆ ದಿಟ್ಟಿ ಗಿಟ್ಟಿ ಆಯ್ತಂದ್ರೆ ಮತ್ತು ಅದ್ರ ಪ್ರಾಬ್ಲಮ್ ಬೇರೆ ಅಂತಂದು ಓಕೆ ಇರ್ಲಕ್ಕ ಅನ್ಕೊಂಡೆ. ಬಟ್ ಎಲ್ಲ ಮಾಡೀನಿ, ಒಂದಿಷ್ಟು ಚುಕ್ಕನೇ ಹಚ್ಚಿಲ್ಲ ಪಾಪ ಆಕಿಗೆ. ಎಲ್ಲ ರೆಡಿ ಮಾಡೀನಿ. ಇನ್ನು ಅಂದ್ರೆ ರೆಡಿ ಏನು ಪರ್ಫೆಕ್ಟ್ ಎಲ್ಲ ಎಲ್ಲ ನಮ್ಮ ಫ್ರೆಂಡ್ಸು ಅವರೆಲ್ಲರ ಮಕ್ಕಳು ಭೀ ಹಾರ, ಅವ್ರು ಭೀ ಹಾ ಡ್ಯಾನ್ಸ್ ಕ್ಲಾಸಿಗೆ ಹಾಕ್ಯಾರ, ಗಜ ಪೂಜೆಗೆ ಅವ್ರು ಭೀ ಇದ್ದರು. ಇನ್ನು ಅವರೆಲ್ಲ ಲತ್ತಿರು, ಚಂದ ರೆಡಿ ಮಾಡಿದೆ ನಿನ್ನ ಮಗಳಿಗೆ, ನೀನು ರೆಡಿ ಮಾಡ್ಲಕ್ಕ ಚಂದ ಬರ್ತದೆ ನಿನಗೆ ಅಂತಲತ್ತಿರು. ಬಟ್ ಇನ್ನು ನನ್ಗೆ ನನಗೇನೋ ನನಗೆ ಇದೇ ಸಿಂಪಲ್ ಅನ್ನಿಸ್ತು. ಯಾಕಂದ್ರೆ ನಂದು ಏನಪ್ಪ ಅಂದ್ರೆ ಥೀಮು ನನ್ಗೆ ಮಾಮೂಲು ಡೈಲಿ ಸಿಂಪಲ್ ಇರಬೇಕು, ಬಟ್ ಈ ಥರ ಏನರ ಫಂಕ್ಷನ್ ಆಗಲಿ, ನಮ್ಮ ಮನೆ ಫಂಕ್ಷನ್ ಆಗಲಿ, ಆ ಥರ ಇದ್ದಾಗ ಗ್ರ್ಯಾಂಡ್ ರೆಡಿ ಆಗ್ಬೇಕಂತ ನನ್ನ ಥೀಮು. ಯಾವಾಗ ಭೀ ನಾನು ಅದೇ ಥರ ಮನ್ಯಾಗ ನೋಡ್ತೀರಲ್ವ ನಾನು ಏನು ಸಿಂಪಲ್ ಇರ್ತೀನಿ ಅಂತಂದು. ಬಟ್ ಯಾವಾಗ ಭೀ ನಾನು ಸಿಂಪಲು, ಬಟ್ ಎಲ್ಲಿಗಾರ ಹೋದ್ರೆ ಅದು ಮಾಡ್ರೆ ಜರ ಚಂದ ರೆಡಿ ಆಗಬೇಕು ಅಂಬೋದು ನಂದು ಆಸೆ. ಹಾಗಾಗಿ ಈಗ ನಾ ನಂದು ಕೆ ಎಲ್ಲ ರೆಡಿ ಆಗೋದಾಗಿದ್ಮೇಲೆ ನಾನು ಟಿಫಿನ್ ಮಾಡ್ಲತ್ತೀನಿ. ನಾನು ಇಡ್ಲಿ ಅದು ತಿಂದಿರಲಿಲ್ಲಲ್ವ, ಹಾಗಾಗಿ ನಮ್ಮ ಮನೆಯವ್ರು ಹಾಕಿಟ್ಟಿರು ಆಲ್ರೆಡಿ. ಪಾಪ ಎಲ್ಲ ಕೆಲಸ ಮಾಡ್ಯಾರ ಅವರೇ. ಅಂದ್ರೆ ಮಾರ್ನಿಂಗ್ ಎದ್ದು ಏನು ಪಂಚಾಮೃತ ಮಾಡೋದು ಅದು ಮಾಡೋದು ಮಾಡ್ಯಾರ. ಇನ್ನು ಇಡ್ಲಿ ಎಲ್ಲ ಪ್ಯಾಕಿಂಗ್ ಮಾಡಿರಲ್ವ, ನಂಗೆ ಭೀ ಒಂದು ನಾಲ್ಕು ತೆಗ್ದಿಟ್ಟಿರು, ನಾನು ತಿನ್ಲತ್ತಿದ್ದ. ಏನೂ ಗೊತ್ತಿಲ್ಲ ನನಗೆ ಇಡ್ಲಿ ತಿನ್ಲಕ್ಕ ಹೋದ್ರೆ ಕಂಪಲ್ಸರಿ ನಂಗೆ ಎಕ್ಕಿಳ್ ಅಂತಾರಲ್ವ ಬಿಕ್ಕಳಿಕೆ, ಅದು ಕಂಪಲ್ಸರಿ ಹತ್ತದ. ಇಡ್ಲಿಗೆ ನನಗೆ ಏನು ದುಶ್ಮನೋ ಗೊತ್ತಿಲ್ಲ, ಹಾಗಾಗಿ ಬಿಕ್ ಬಿಕ್ಕಳಿಕೆ ಹತ್ಲತ್ತರ ಅದು ನೀರದು ನಮ್ಮ ಜಾನು ಅದು ತಂದು ಕೊಟ್ಟಳು. ಇನ್ನು ಹಾಗೆ ಗಡಿಬಿಡಿ ಗಡಿಬಿಡಿ ಮಾಡ್ಕೊತ ಈ ಕಡೆ ನಮ್ಮ ಮನೆಯವ್ರಿಗೆ ಏನೇನು ಪ್ಯಾಕ್ ಮಾಡೋದದ ಹೇಳ್ಕೊತ ನಾನು ಊಟ ಮಾಡ್ದೆ. ಅಂದ್ರೆ ಊಟ ಮಾಡಲಿ, ಕೆಲಸ ಅದು ಮಾಡಲಿ, ಏನೇ ಮಾಡಲಿ, ಒಟ್ಟು ಕೆಲಸ ಕಂಟಿನ್ಯೂ ಚಾಲೂನೇ ಇರ್ತದೆ ನನ್ನ ಬಾಯ್ಲಿಂತರ ಕೈಲಿಂತರ. ಇನ್ನು ನಾನು ಇದು ಬ್ಯಾಗ್, ನಂದು ಬ್ಯಾಗ್ ತೊಗೊಂಡಿನಲ್ವ, ಒಂದು ಬ್ಯಾಗು ಪೂಜೆ ಸಾಮಾನ್ದು ಇಟ್ಕೊಂಡಿನಿ, ಇನ್ನೊಂದು ಬ್ಯಾಗು ಇರಲಿ ನಮ್ಮ ನಮ್ಮ ಅಮ್ಮಗೂ ಶಾಲು ಅದು ಎಲ್ಲ ತೊಗೊಂಡಿದ್ದಲ್ವ, ಹಾಗಾಗಿ ಅದ್ರದ್ದು ಬ್ಯಾಗ್ ನನ್ನ ಬ್ಯಾಗ್ ತೊಗೊಂಡಿದ್ದೆ. ಬಟ್ ನಮ್ಮ ಮನೆಯವರು ಈಟ್ ಸಣ್ಣದು ತೊಗೊಂಡಿದ್ದಿ ಹಂಗೆ ಹಿಂಗೆ ಅಲತ್ತಿರು, ಅದ್ರಾಗ ಹಿಡಿತಾವ ಹಿಡಿಯಲ್ಲ ಅಂತ. ಯಾಕಂದ್ರೆ ನಾನು ಟಿಫಿನ್ ಭೀ ತೊಗೊಂಡಿದ್ದಲ್ವ, ಹಾಗಾಗಿ ಇನ್ನು ಬ್ಯಾ ಇದು ಬ್ಯಾಡೇ ಬೇಡ ಜಂಜಾಟ ಅಂತಂದು ನಮ್ಮ ಅಮ್ಮನ ಸ್ಕೂಲ್ ಬ್ಯಾಗ್ ಇರ್ತದಲ್ವ ಅದು ತೊ ತೊಗೊಂಡಿನಿ. ಈಗ ದೊಡ್ಡದು ಬ್ಯಾಗ್ ಹಿಡ್ಕೊಂಬದು ಎಲ್ಲಿ ಒಯ್ಯಮ್ಮ ಅಂತ, ಇದು ಇದ್ರೂ ಹಿಂದೆ ಬಗ್ಲಿಗೆ ಇರ್ತದೆ ಅಂತಂದು ನಮ್ಮ ಅಮ್ಮನ ಸ್ಕೂಲ್ ಬ್ಯಾಗ್ ಬ್ಯಾಗ್ ಬುಕ್ಕುಗಳೆಲ್ಲ ತೆಗೆದಿಟ್ಟು ಎಲ್ಲ ಟಿಫಿನು, ವಾಟರ್ ಬಾಟಲು, ಇನ್ನು ಮೇಡಮಿಗೂ ಕಾಣಿಕೆಯಾಗಿ ಸೀರೆ ಅವೆಲ್ಲ ತೊಗೊಂಡು ಬ್ಯಾಗಿನಾಗ ಇಟ್ಬಿಟ್ಟಿವಿ. ಇನ್ನು ನಮ್ಮ ಅಮ್ಮಗೂ ಫಸ್ಟ್ ಟೈಮ್ ಗಜ್ಜಿ ಪೂಜೆ ಮಾಡಿಸ್ಕೊಲತ್ತಾಳ, ಗಜ್ಜಿ ಕಾಲಾಗ ಹಾಕೊಲತ್ತಾಳ. ಇವತ್ತಿನ ದಿನ ಚಂದ ಒಳ್ಳೇದಾಗಲಿ ನಮ್ಮ ಮಗಳು ಇದ್ರಾಗ ಏನರ ಸ್ವಲ್ಪರ ಡ್ಯಾನ್ಸ್ ಕಲೀಲಿ, ಅಚೀವ್ ಮಾಡಲ್ಲ ಹೋದ್ರೆ ಇತ್ತು ಆಕಿಗೆ ಎಲ್ಲಿಗೆ ಇಂಟ್ರ ಎಲ್ಲಿ ತನಕ ಇಂಟ್ರೆಸ್ಟ್ ಇರ್ತದೆ ಅಲ್ಲಿ ತನಕ ಕಲೀಲಿ ಅಂತಂದು ದೇವ್ರಿಗೆ ನಮಸ್ಕಾರ ಮಾಡಿ ಇನ್ನು ಇಲ್ಲಿಂದ ಹೋಗೋದೆ. ಮುಂದಿನ ವ್ಲಾಗು ಕಂಟಿನ್ಯೂ ಮಾಡ್ತೀನಿ.